SSLC ವಾರ್ಷಿಕ ಪರೀಕ್ಷಾ ತಯಾರಿಸ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: give your best today, you will create a better tomorrow. ನಿಮ್ಮ ನಾಳೆಗಳ ಸುಂದರ ಆಗ್ಬೇಕಾದ್ರೆ, ಉತ್ತಮ ಆಗ್ಬೇಕಾದ್ರೆ ಇವತ್ತಿನ ದಿನವನ್ನು ನೀವು ಅತ್ಯುತ್ತಮವಾಗಿ ಬಳಸ್ಕೋಬೇಕು. ಅಂದರೆ ಯಾವುದೇ ಕೆಲಸ ಇವತ್ತು ಏನು ಮಾಡ್ತೀರಿ ನೀವು, ಅದನ್ನು 100% ತೊಡಗಿಸ್ಕೊಂಡು ನಿಮ್ಮ ಬೆಸ್ಟನ್ನು ನೀವು ಕೊಟ್ಟಾಗ ಖಂಡಿತವಾಗ್ಲೂ ಕೂಡ ನಿಮ್ಮ ನಾಳೆಗಳು ಸುಂದರ ಆಗ್ತವೆ. ಅದಕ್ಕೋಸ್ಕರ ಪ್ರತಿದಿನ ಪ್ರತಿ ಕ್ಷಣವನ್ನು ಕೂಡ ಅತ್ಯುತ್ತಮವಾಗಿ ಬಳಸ್ಕೊರಿ ಅಂತ ಹೇಳ್ತಾ ಇವತ್ತಿನ ತರಗತಿನ ಪ್ರಾರಂಭ ಮಾಡೋಣ. ಅಭ್ಯಾಸ 2.2 ಒಳಗೆ ಸೆಕೆಂಡ್ ಮೇನ್ದಾಗಿರುವಂಥ ಪ್ರಾಬ್ಲಮ್ಸ್. ಈ ಕೆಳಗಿನವುಗಳನ್ನು ಕ್ರಮವಾಗಿ ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧವನ್ನಾಗಿ ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ಏನು ಎರಡು ಬೆಲೆಗಳನ್ನು ಕೊಟ್ಟಿದಾರ, ಇವು ಶೂನ್ಯತೆಗಳಲ್ಲ, ಶೂನ್ಯತೆಗಳ ಮೊತ್ತ ಇದು, ಇದು ಶೂನ್ಯತೆಗಳ ಗುಣಲಬ್ಧ. ಅಂದ್ರೆ ಇದು ಅಲ್ಫಾ ಪ್ಲಸ್ ಬೀಟಾ ಯಾವುದು 1/4, ಇದು ಶೂನ್ಯತೆಗಳ ಗುಣಲಬ್ಧ alpha into beta equal to -1. ಶೂನ್ಯತೆಗಳ ಮೊತ್ತ ಕೊಟ್ರ, ಗುಣಲಬ್ಧ ಕೊಟ್ರ, ಇದು ಸೂತ್ರ ಐತ ನಮಗೆ. ಏನೈತೆ ಸೂತ್ರ? Alpha plus beta is equal to minus b by a. Next alpha into beta is equal to c by a. Alpha plus beta ಇದ್ದಲ್ಲಿ ಬೆಲೆ ತುಂಬಿಡೋಣ. 1/4 is equal to minus b by a. ಇಲ್ಲಿ -1 is equal to c by a. A ಬೆಲೆ 4 ಅಂತ ಸ್ಪಷ್ಟವಾಗಿ ಗೊತ್ತಾಗ್ತದೆ ನಮಗೆ. ಎ ಬೆಲೆ 4, ಎ ಬೆಲೆ 4 ಬಿ ಬೆಲೆ ಎಷ್ಟಾಗ್ತೈತಿ? ಬಿ ಬೆಲೆ ಆಲ್ರೆಡಿ ಮೈನಸ್ ಮೊದಲೇ ಇರ್ತೈತಿ, ಇಲ್ಲಿ ಬಿ ಬೆಲೆ 1 ಆಗ್ತೈತಿ. ಸುಲಭೀಕರಿಸಿದ ಮೇಲೆ ಪ್ಲಸ್ನಾಗ ಐತಂದ್ರ ಬಿ ಬೆಲೆ ಏನಾಕೈತಿ ಅಂದ್ರೆ -1 ಆಕೈತಿ. ನೋಡ್ರಿ, ಇಲ್ಲಿ ನಿಮಗೆ ಡೌಟ್ ಇದ್ರೆ ಚೆಕ್ ಮಾಡಿ ನೋಡ್ಬೋದು. ಹೆಂಗಂದ್ರ ಮೈನಸ್ ಬಿ ಅಂದ್ರೆ -1, ಎ ಅಂದ್ರೆ 4. ಸುಲಭೀಕರಿಸಿ minus to minus plus 1/4 ನೋಡಿ, ಪ್ಲಸ್ 1/4 ಬಂತು. ಹಾಗಾಗಿ ಎ ಬೆಲೆ 4, ಬಿ ಬೆಲೆ 1. ಎ ಬೆಲೆ ಸಿಕ್ತು, ಬಿ ಬೆಲೆ ಸಿಕ್ತು. ನೆಕ್ಸ್ಟ್ ಈಗ ನಾವು ಇಲ್ಲಿ ಎ ಬೆಲೆ ತುಂಬೋಣ. C as it is. A ಅಂದ್ರೆ 4 ಅಂತ ಗೊತ್ತಾಗೈತೆ ನಮಗೆ. ಈ 4 ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. ಅಂದ್ರೆ ಏನಾಯ್ತದ? 4 ಇಂಟು -1 ಅಂದ್ರೆ -4. ಸಿ ಬೆಲೆ ಸಿಕ್ತು. ಈಗ ನಾವು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಬೇಕಾದ್ರೆ ಫಸ್ಟ್ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಬರ್ಕೊಳ್ಳೋಣ. ಎ ಬಿ ಸಿ ಬೆಲೆ ತುಂಬೋಣ. ಎ ಅಂದ್ರೆ 4 ಎಕ್ಸ್ ಸ್ಕ್ವೇರ್, ಬಿ ಅಂದ್ರೆ -1 -1 1 ಇದ್ದ ಇರ್ತೈತಿ ಎಕ್ಸ್, ಸಿ ಬೆಲೆ -4. ಬೇಕಾಗಿರುವಂಥ ಅಪೇಕ್ಷಿತ ವರ್ಗ ಬಹುಪದೋಕ್ತಿ a x square plus b x plus c ಆಗಿರಲಿ, ಅಲ್ಫಾ ಮತ್ತು ಬೀಟಾಗಳಾದ್ರ ಶೂನ್ಯತೆಗಳಾಗಿರಲಿ. ಇಲ್ಲೊಂದೆರಡು ಲೈನ್ ಬರೀಬೇಕು. ಅಪೇಕ್ಷಿತ ಬಹುಪದೋಕ್ತಿ a square plus b x plus c ಆಗಿರಲಿ, ಅಲ್ಫಾ ಮತ್ತು ಬೀಟಾಗಳಾದ್ರ ಶೂನ್ಯತೆಗಳಾಗಿರಲಿ. ಒಂದೆರಡು ಲೈನ್ ಬರ್ಕೊಂಡು ತದನಂತರ ಶೂನ್ಯತೆಗಳ ಮೊತ್ತ ಶೂನ್ಯತೆ ಗುಣಲಬ್ಧ ಬಳಸ್ಕೊಂಡು ಆ ಸೂತ್ರ ಹಚ್ಚಿ ಸುಲಭೀಕರಿಸಿದ ನಮಗೆ ಎ ಬಿ ಸಿ ಬೆಲೆ ಸಿಗ್ತಾವು. ಆ ಎ ಬಿ ಸಿ ಬೆಲೆ ಅಂದರೆ ಸಹಗುಣಕಗಳ ಬೆಲೆ ಸಿಗ್ತಾವು. ಇಲ್ಲಿ ಈ ಅಪೇಕ್ಷಿತ ಬಹುಪದೋಕ್ತಿಯೊಳಗೆ ಎ ಬೆಲೆ, ಬಿ ಬೆಲೆ, ಸಿ ಬೆಲೆ ತುಂಬಿ ಸುಲಭೀಕರಿಸಿದ್ರೆ ನಮಗೆ ಬೇಕಾಗಿರುವಂಥ ಒಂದು ವರ್ಗ ಬಹುಪದೋಕ್ತಿ ಸಿಗ್ತದೆ.
ಇದು ಪ್ರತಿಯೊಂದು ಲೆಕ್ಕನ ಹಿಂಗೆ ಮಾಡೋದು. ಸೆಕೆಂಡ್ ಪ್ರಾಬ್ಲಮ್, ಶೂನ್ಯತೆಗಳ ಮೊತ್ತ ಸ್ಕ್ವೇರ್ ರೂಟ್ ಆಫ್ 2, ಶೂನ್ಯತೆಗಳ ಗುಣಲಬ್ಧ 1/3. ಇಲ್ಲಿ ನಾವು ಅಪೇಕ್ಷಿತ ಬಹುಪದೋಕ್ತಿ a x square plus b x plus c, ಅದರ ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆಗಿಲ್ಲ ಅಂತೇಳಿ ಒಂದೆರಡು ಲೈನ್ ಬರ್ಕೋಬೇಕು. ನೆಕ್ಸ್ಟ್ ಏನು ಕೊಟ್ರೆ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ square root of 2, alpha into beta ಅಂದ್ರೆ 1/3. ಶೂನ್ಯತೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ ಬಳಸ್ಕೊಳ್ಳೋಣ. Alpha plus beta is equal to minus b by a. Alpha plus beta ಅಂದ್ರೆ square root of 2 is equal to minus b by a. ಇಷ್ಟರ ಮೇಲೆ ಗೊತ್ತಾಗಿಲ್ಲ ಅಂದ್ರೆ ಇದನ್ನ ಬಳಸ್ಕೋಬೇಕು. ಅಲ್ಫಾ ಇಂಟು ಬೀಟಾ ಅಂದ್ರೆ into beta is equal to c by a. Into beta ಅಂದ್ರೆ 1/3 c by a. ನೋಡಿ, ಸಿಂಪಲ್ ಆಗಿ ಗೊತ್ತಾಗ್ತೈತಿ. ಸಿ ಬೆಲೆ 1, ಎ ಬೆಲೆ 3. ಎ ಬೆಲೆ 3, ಸಿ ಬೆಲೆ ಎಷ್ಟು? 1. ಇಲ್ಲಿ ನಾವು ಎ ಬೆಲೆ ತುಂಬಿಟ್ರೆ ಏನಾಗ್ತೈತಿ? ಎ ಬೆಲೆ ತುಂಬಿದ್ರೆ ಮೈನಸ್ ಬಿ, ಎ ಇದ್ದಲ್ಲೇ 3 ತುಂಬಿದ್ರೆ ಈ 3 ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. ಅಂದ್ರೆ ಏನಾಯ್ತದ? Minus b is equal to 3 into root 2. ಈ ಮೈನಸ್ ಹೋಗಿಸ್ಬೇಕಂದ್ರೆ ಎರಡು ಕಡೆ ಮೈನಸ್ನಿಂದ ಗುಣಿಸ್ಬೇಕು. ಗುಣಿಸಿದ್ರೆ b is equal to minus 3 into square root of 2. B ಬೆಲೆ. ಎ ಅಂದ್ರೆ ಎಷ್ಟು? 3. ಬಿ ಅಂದ್ರೆ minus 3 into square root of 2, c ಅಂದ್ರೆ 1. ಬೇಕಾಗಿರೋ ವರ್ಗ ಬಹುಪದೋಕ್ತಿ a x square plus b x plus c. A ಇದ್ದಲ್ಲೇ 3, ಸಗುಣಕ ತುಂಬಾನು 3 x square plus b ಅಂದ್ರೆ minus 3 root 2 x plus 1. ಸುಲಭೀಕರಿಸೋಣ. 3 x square plus into minus minus 3 root 2 x plus 1. ಇದು ನಮಗೆ ಬೇಕಾಗಿರುವಂಥ ಅಪೇಕ್ಷಿತ ವರ್ಗ ಬಹುಪದ. ಇಷ್ಟು ಸಿಂಪಲ್ ಆಗಿ ನಾವು ಕಂಡುಹಿಡಿಬೋದು. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡಿಯೋ ಸೂತ್ರ ಹಚ್ಕೊಂಡು ಸುಲಭೀಕರಿಸ್ಬಿಟ್ರೆ ನಮಗೆ ಎ ಬಿ ಸಿ ಬೆಲೆ, ಸಗುಣಕದ ಬೆಲೆ ಗೊತ್ತಾಗ್ಬಿಡ್ತೈತಿ. ಅಪೇಕ್ಷಿತ ವರ್ಗ ಬಹುಪದೋಕ್ತಿಯಲ್ಲಿ ಎ ಬಿ ಸಿ ಬೆಲೆ ತುಂಬಿ ಸುಲಭೀಕರಿಸ್ಬಿಟ್ರೆ ನಮಗೆ ಸುಲಭ ಉತ್ತರ ಸಿಗ್ತೈತಿ. ಥರ್ಡ್ ಒನ್ ಈಸಿ ಐತಿ ಮಾಡ್ರಿ. ಫೋರ್ತ್ ಒನ್, ಇಲ್ಲಿ ಶೂನ್ಯತೆಗಳ ಮೊತ್ತನ 1, ಶೂನ್ಯತೆಗಳ ಗುಣಲಬ್ಧನ 1 ಅಂತ ಕೊಟ್ಟಾರ. ಇಲ್ಲಿ ನೋಡಿ ಏನಾಗ್ತದೆ. ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ 1 ಐತಿ, ಮೈನಸ್ ಬಿ ಅಪಾನ್ ಎ. ಇಲ್ಲಿ ಅಲ್ಫಾ ಇಂಟು ಬೀಟಾ ಅಂದ್ರೆ ಕೂಡ 1, ಸಿ ಅಪಾನ್ ಎ. ಇಲ್ಲಿ ಏನಾಗುತ್ತೆ ನೋಡ್ರಿ, ಎ ಇಲ್ಲೇ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. ಈ ಕಡೆ ತಂದ್ರೆ ಏನಾಗ್ತದೆ? ಎ ಇಂಟು ಒನ್ ಅಂದ್ರೆ a, a is equal to c ಆಯ್ತು. ಎ ಮತ್ತು ಸಿ ಸಮ ಅಂದ್ರೆ ಏನರ್ಥ ಅಂದ್ರೆ ಸಿ ಕೆ ದಿಂದ ಭಾಗಿಸಿ 1 ಬರ್ಬೇಕು, ಎರಡು ಈಕ್ವಲ್ ಇರ್ತಾವಂತ. ಸಿ 4 ಆದ್ರೆ ಏನು ಕೂಡ 4 ಆಗ್ಬೇಕು. 4 by 4 1, 5 by 5 1, 6 by 6 1. ಒಟ್ಟಾರೆ ಸಿ ಮತ್ತು ಎ ಸಮ ಇರ್ತಾವೆ. ಹಾಗಾಗಿ ಇಲ್ಲಿ ಎ ಅನ್ನ ನಾವು 1 ಅಂತ ತೊಗೊಳೋಣ, ಎ ಮತ್ತು ಸಿ. ಇಲ್ಲಿ ಏನು ಮಾಡೋಣ ನಾವು? ಎ ಇದ್ದಲ್ಲಿ 1 ತುಂಬೋಣ, ಹೌದಾ? ಮೈನಸ್ ಬಿ ಅಪಾನ್ 1 ಅಂದ್ರೆ ಮೈನಸ್ ಬಿ ಅಂತಲೇ ಅರ್ಥ. Minus b is equal to 1. ಈ ಮೈನಸ್ ಹೋಗಿಸ್ಬೇಕಾದ್ರೆ ಎರಡು ಕಡೆ ಮೈನಸ್ನಿಂದ ಗುಣಿಸ್ಬೇಕು. This implies b is equal to minus 1 ಬರ್ತದೆ.
ಈಗ ಎ ಬೆಲೆ ಎಷ್ಟು ಬಂತ? ಒಂದು. ಬಿ ಬೆಲೆ -1, ಸಿ ಬೆಲೆ ಅದು ಕೂಡ ಒಂದು. ಅಪೇಕ್ಷಿತ ವರ್ಗ ಬಹುಪದೋಕ್ತಿಯಲ್ಲಿ ಸಹಗುಣಕಗಳ ಬೆಲೆ ತುಂಬಿ ಸುಲಭೀಕರಿಸ್ಬಿಟ್ಟೆ. ಎ ಅಂದ್ರೆ ಒಂದು, ಒಂದು ಇದ್ದ ಇರ್ತೈತಿ, ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಅಂದ್ರೆ -1 ಎಕ್ಸ್ ಪ್ಲಸ್ ಒನ್. ಇದು ನಮ್ಗೆ ಬೇಕಾಗಿರುವಂಥ ವರ್ಗ ಬಹುಪದೋಕ್ತಿ. ಶೂನ್ಯತೆಗಳ ಮೊತ್ತ -1/4, ಶೂನ್ಯತೆಗಳ ಗುಣಲಬ್ಧ +1/4 ಅಂತ ಕೊಟ್ಟಿದ್ದಾರೆ. ಶೂನ್ಯತೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರದಲ್ಲಿ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ಎಷ್ಟು? -1/4 ತುಂಬೋಣ, is equal to minus b by a. ಇಲ್ಲಿ ಅಲ್ಫಾ ಇಂಟು ಬೀಟಾ ಅಂದ್ರೆ +1/4 is equal to c by a. ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನಮಗೆ, ಸಿ ಬೆಲೆ ಒಂದು, ಎ ಬೆಲೆ ಒಂದು ಅಂತ, ಸಾರಿ, ಎ ಬೆಲೆ ಫೋರ್ ಅಂತಂದು. ಎ ಬೆಲೆ ನಾಲ್ಕು, ಸಿ ಬೆಲೆ ಒಂದು. ಈಗ ನಾವು ಎ ಬೆಲೆ ಬಳಸ್ಕೊಂಡ್ಬಿಡೋಣ. ಇಲ್ಲಿ ಎ ಬೆಲೆ ಇಲ್ಲಿ ತುಂಬೋಣ, ಏನಾಗುತ್ತೆ ನೋಡ್ರಿ. -1/4 minus b, a ಇದ್ದಲ್ಲಿ ನಾಲ್ಕು ಅಂತ ತುಂಬೋಣ. ಇಲ್ಲಿ ನಾಲ್ಕು ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. ಅವಾಗ ಏನಾಯ್ತದ? -1/4 into four is equal to minus b. ನಾಲ್ಕು ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. ನಾಲ್ಕು ನಾಲ್ಕು ಕ್ಯಾನ್ಸಲ್, ಮೈನಸ್ ಇಂಟು ಮೈನಸ್, ಎರಡು ಕಡೆ minus minus cancel, b is equal to one. ಈಗ ಎ ಬಿ ಸಿ ಬೆಲೆ ಸಿಕ್ತೆ. ಎ ಅಂದ್ರೆ ನಾಲ್ಕು, ಬಿ ಅಂದ್ರೆ ಒಂದು, ಸಿ ಅಂದ್ರೆ ಒಂದು. ಈಗ ಎ ಇದ್ದಲ್ಲಿ ನಾಲ್ಕು ತುಂಬೋಣ, ನಾಲ್ಕು ಎಕ್ಸ್ ಸ್ಕ್ವೇರ್, ಬಿ ಅಂದ್ರೆ ಒಂದು, ಒಂದು ಇದ್ದ ಇರ್ತೈತಿ, ಎಕ್ಸ್, ಸಿ ಅಂದ್ರೆ ಒಂದು. ನೋಡಿ, ಸಿಂಪಲ್ ಆಗಿ ನಾವು ಒಂದು ವರ್ಗ ಬಹುಪದೋಕ್ತಿಯನ್ನು ರಚಿಸ್ಬೋದು. ಲಾಸ್ಟ್ ಪ್ರಾಬ್ಲಮ್, ಶೂನ್ಯತೆಗಳ ಮೊತ್ತ ನಾಲ್ಕು, ಶೂನ್ಯತೆಗಳ ಗುಣಲಬ್ಧ ಒಂದು. ಶೂನ್ಯತೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರದಲ್ಲಿ ಶೂನ್ಯತೆಗಳ ಮೊತ್ತ ನಾಲ್ಕು ಅಂತ ತುಂಬೋಣ, ಮೈನಸ್ ಬಿ ಬೈ ಎ. ಇಲ್ಲಿ ಶೂನ್ಯತೆಗಳ ಗುಣಲಬ್ಧ ಒಂದು ಅಪಾನ್ ಸಿ ಬೈ ಎ. ಇಲ್ಲಿ ಕೂಡ ನೋಡ್ರಿ, ಎ ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿದ್ರೆ ಗುಣಿಸಿದ್ರೆ ಎ is to C ಆಯ್ತು. ಎರಡು ಸಮ ಇದ್ರೆ ಏನರ್ಥ? ಸಿ ನಾಲ್ಕು ಇದ್ರೆ ಎನು ಕೂಡ ನಾಲ್ಕು, ಸಿ ಐದು ಇದ್ರೆ ಎ ಕೂಡ ಐದಾಕೈತಿ. 5 by 5 1, 6 by 6 1. ಹಾಗಾಗಿ ಇದನ್ನ ಒನ್ ಅಂತ ತಗೊಳ್ಳೋಣ. ಇಲ್ಲಿ ನಾವು ಎ ಇದ್ದಲ್ಲಿ ಒಂದು ಅಂತ ತುಂಬಿಡೋಣ ಬೆಲೆ. ಬಿ ಅಪಾನ್ ಒನ್ ಅಂದ್ರೆ ಬಿ ಅಂತನ ಅರ್ಥ. ಹಾಗಾಗಿ minus b is equal to four ಆಗ್ತದೆ. ಅಂದ್ರೆ ಬಲಭಾಗ ಪೂರ್ತಿ ಎಡಭಾಗಕ್ಕೆ, ಎಡಭಾಗ ಪೂರ್ತಿ ಬಲಭಾಗ ತಗೊಂಡ್ರೆ ಏನು ವ್ಯತ್ಯಾಸ ಆಗೋದಿಲ್ಲ. ಈ ಮೈನಸ್ ಹೋಗ್ಬೇಕಾದ್ರೆ ಎರಡು ಕಡೆ ಮೈನಸ್ನಿಂದ ಗುಣಿಸ್ಬೇಕು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಯ್ತು, plus into minus minus b. B ಬೆಲೆ -4. ಎ ಬೆಲೆ ಒಂದು, ಬಿ ಬೆಲೆ -4, ಸಿ ಬೆಲೆ ಒಂದು. ಇಲ್ಲಿ ಎ ಅಂದ್ರೆ ಒಂದು ಇದ್ದ ಇರ್ತೈತಿ, ಬಿ ಅಂದ್ರೆ -4 ಎಕ್ಸ್, ಸಿ ಅಂದ್ರೆ ಒಂದು.
ಒಂದೇ ಒಂದು ಮೂರನೇದೊಂದ ಬಿಟ್ಟಿದ್ವಿ, ಅದನ್ನು ಟ್ರೈ ಮಾಡಿ. ಭಾಳ ಸಿಂಪಲ್ ಇದೆ. ಪ್ರತಿಯೊಂದು ಇದೇ ಥರ ಮಾಡ್ಬೇಕು. ನಿನ್ನೆ ಮಾಡಿದ ಪ್ರಾಬ್ಲಮ್ ಒಳಗೆ ಟಿ ಸ್ಕ್ವೇರ್ ಮೈನಸ್ 15, ಇದು ಆಲ್ರೆಡಿ ನಿಮ್ಗೆ ಹೇಳಿದ್ವಿ ಹೆಂಗಂತಂದ್ರೆ, t square is equal to minus 15 ಬಲಗಡೆ ಕಳಿಸಿದ್ರೆ ಪ್ಲಸ್ 15. ಈ ಸ್ಕ್ವೇರ್ ತೆಗೆದ್ರೆ ಬಲಭಾಗ square root, square root of 15 ಆಗ್ತೈತಿ. ಒಂದು ಅಲ್ಫಾ ಏನಾಗ್ತೈತಿ? Plus root 15, beta minus root 15 ಅಂತೇಳಿ. ತಾಳೆ ನೋಡೋ ಟೈಮ್ನಲ್ಲಿ ನಿಮ್ಗೆ ಸ್ವಲ್ಪ ಕಷ್ಟ ಅನಿಸಿದ್ರೆ ಅದನ್ನು ತಿಳಿಸೋಣ. ಕೊಟ್ಟಿರೋ ವರ್ಗ ಬಹುಪದೋಕ್ತಿ ಟಿ ಸ್ಕ್ವೇರ್ ಮೈನಸ್ 15. ಇಲ್ಲಿ ಎ ಬಿ ಸಿ ಬೆಲೆ ಏನಾಗ್ತದೆ ನೋಡ್ರಿ. ಎ ಬೆಲೆ ಅಂದ್ರೆ ಎಕ್ಸ್ ಸ್ಕ್ವೇರ್ದ ಸಗುಣಕ 1. ಬಿ ಬೆಲೆ ಎಷ್ಟಾಗತ್ತೆ ಇಲ್ಲಿ? ಬಿ ಅಂದ್ರೆ ಎಕ್ಸ್ the ಸಗುಣಕ ಅದು. ಇಲ್ಲಿ ಎಕ್ಸ್ ಅನ್ನೋ ಪದ ಅಂದ್ರೆ ಟಿ ಅನ್ನೋ ಪದ ಇಲ್ವೇ ಇಲ್ಲ, ಅಂದ್ರೆ 0. ಸಿ ಬೆಲೆ ಯಾವ್ದು ಬರೇ ನಂಬರ್ ಇರ್ತೈತಿ, ಅದು ಸಿ ಅಂತ ಅರ್ಥ, ಸ್ಥಿರಾಂಕ ಮೈನಸ್ 15. ಈಗ ತಾಳೆ ನೋಡ್ಬೇಕಾದ್ರೆ alpha plus beta is equal to minus b by a. Alpha ಅಂದ್ರೆ ಪ್ಲಸ್ ರೂಟ್ 15, ಪ್ಲಸ್ ಬೀಟಾ ಅಂದ್ರೆ ಮೈನಸ್ ರೂಟ್ 15, ಬ್ರಾಕೆಟ್ನ ಬರೇನು ಮೈನಸ್ ಬಿ, ಬಿ ಅಂದ್ರೆ 0, ಎ ಅಂದ್ರೆ 1, plus root 15, plus into minus minus root 15. ಸೊನ್ನೆಗೆ ಯಾವ ಸಂಖ್ಯೆ ಭಾಗಿಸಿದ್ರೆ ಸೊನ್ನೆ ಬರ್ತೈತಿ. ರೂಟ್ 15 ಒಳಗೆ ರೂಟ್ 15 ಕಳೆದ್ರೆ 0. ನೋಡಿ, ಎರಡು ಕಡೆ ಎಡಭಾಗ ಬಲಭಾಗ ಸಮ ಆಯ್ತು. ಅದೇ ಥರ ಶೂನ್ಯೇತರ ಗುಣಲಬ್ಧನ ಕೂಡ ನಾವು ತಾಳೆ ನೋಡ್ಬೋದು. ಅಲ್ಫಾ ಅಂದ್ರೆ ರೂಟ್ 15, ಬೀಟಾ ಅಂದ್ರೆ ಮೈನಸ್ ರೂಟ್ 15, ಸಿ ಅಂದ್ರೆ ಮೈನಸ್ 15, ಎ ಅಂದ್ರೆ 1. 15 into root 15, root 15 square ಆಗ್ತೈತಿ. Root 15 square minus 15. ಈ ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಯ್ತು. ಉಳಿದಿದ್ದೇನು? ಮೈನಸ್ 15 is equal to minus 15. Minus minus cancel, 15 is equal to 15. ನೋಡಿ, ಈ ಥರ ಸಿಂಪಲ್ ಆಗಿ ನೀವು ತಾಳೆ ನೋಡ್ಬೋದು. ಒಟ್ಟಾರೆ ಬಹುಪದೋಕ್ತಿಗಳ ಘಟಕದಲ್ಲಿ ಬರುವಂಥ ಎಲ್ಲ ಕಾನ್ಸೆಪ್ಟನ್ನು ಕೂಡ ಚೆನ್ನಾಗಿ ತಿಳಿಸುವಂಥ ಪ್ರಯತ್ನ ಮಾಡಿದ್ವಿ. ಆದಾಗ್ಯೂ ಕೂಡ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಪರೀಕ್ಷಾ ದೃಷ್ಟಿಯಿಂದ ಏನೆಲ್ಲ ಕವರ್ ಮಾಡ್ಬೇಕು ಎಲ್ಲ ಪಾಯಿಂಟ್ಸನ್ನು ಕೂಡ ಕವರ್ ಮಾಡಿದ್ವಿ. ಮತ್ತೇನಾದ್ರು ಡೌಟ್ ಇದ್ದರೆ ಯಾವ ಡೌಟು ಇಟ್ಕೊಂಡು ಕೂಡ್ಬೇಡ್ರಿ. ಯಾಕಂದ್ರೆ ಪರೀಕ್ಷಾ ದೃಷ್ಟಿಯಿಂದ ಏನೆಲ್ಲ ಪ್ರಶ್ನೆ ಕೇಳ್ಬೋದು ಅನ್ನೋದನ್ನು ನಾವು ಡೀಟೇಲಾಗಿ ಹೇಳಿದ್ವಿ. ಮುಂದಿನ ವಿಡಿಯೋದಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.